ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಕಿರಿಯ ಪವರ್ ಮ್ಯಾನ್ ಮತ್ತು ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಅರ್ಜಿಗಳ ಆಹ್ವಾನ ಮಾಡಲಾಗಿತ್ತು. ಬಟ್ ಇದರ ಏನಪ್ಪ ಅಂತಂದರೆ ಫಿಸಿಕಲ್ ಒಂದು ವೆರಿಫಿಕೇಷನ್ ಲಿಸ್ಟ್ ಬಿಟ್ಟಿರುವಂಥದ್ದು. ಇಲ್ಲಿ ಏನಪ್ಪ ಅಂತಂದರೆ ಸೆಲೆಕ್ಟ್ ಆದರಂಥವ್ರ ಒಂದು ಲಿಸ್ಟ್ಗಳನ್ನ ಒನ್ ಒನ್ ಪಾಯಿಂಟ್ ಏನಪ್ಪ ಅಂತಂದರೆ ಅನುಪಾತದಲ್ಲಿ ನಿಮಗೆ ಇಲ್ಲಿ ನಿಮಗೆ ಬಿಟ್ಟಿರುವಂಥದ್ದು ಲಿಸ್ಟನ್ನು ಇಲ್ಲಿ ಇದ್ರಲ್ಲಿ ನೋಡ್ತಾ ಇರ್ಬೋದು. ನಿಮ್ಮೊಂದು ಕಟ್ ಆಫ್ ಲಿಸ್ಟನ್ನು ಬಿಟ್ಟಿರುವಂಥದ್ದು, ಓಕೆನಾ. ಈ ಒಂದು ಲಿಸ್ಟ್ಗಳಲ್ಲಿ ನಿಮ್ಮ ಹೆಸರು ಇತ್ತಪ್ಪ ಅಂತಂದರೆ ನಿಮ್ಮದು ಸೆಲೆಕ್ಟ್ ಆದಂಗೆ. ಅದನ್ನು ಇವಾಗ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋಂತ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ, ನೋಡ್ತಾ ಇರ್ಬೋದು ಇಲ್ಲಿ ಕಿರಿಯ ಪವರ್ ಮ್ಯಾನ್ ಒಂದು ಹುದ್ದೆಗಳಲ್ಲಿ ಏನಪ್ಪ ಅಂತಂದ್ರೆ ಎಸ್ಕಾಮ್ ಅಲ್ಲಿ ನಿಂತಿರುವಂಥ ಕಟಾಪ್ಗಳ ಒಂದು ಲಿಸ್ಟ್ ಇದೆ, ನೋಡ್ತಾ ಇರ್ಬೋದು ಇಲ್ಲಿ ಯಾವ ಕ್ಯಾಟಗರಿಗೆ ಎಷ್ಟು ಮೆರಿಟಲ್ಲಿ ನಿಶ್ ನಿಂತಿದೆ ಅಂತ ನೋಡ್ತಾ ಇರ್ಬೋದು ಇಲ್ಲಿ. ಈ ಒಂದು ಲಿಸ್ಟ್ಗಳಲ್ಲಿ ನಿಮ್ಮ ಹೆಸರು ಇತ್ತಪ್ಪ ಅಂತಂದರೆ ನೀವು ಫಿಸಿಕಲ್ ಫಿಟ್ನೆಸ್ಗೆ ಅರ್ಹತೆಯನ್ನು ಹೊಂದಿರ್ತೀರ ಅಂತ ಅರ್ಥ. ನೀವು ಫಿಸಿಕಲ್ಗೆ ರೆಡಿ ಆಗಬೇಕಾಗತ್ತೆ. ಓಕೆ, ನೋಡ್ತಾ ಇರ್ಬೋದು ನೋಟಿಫಿಕೇಶನ್ ಬಂದಿರುವಂಥದ್ದು. ಇದರಲ್ಲಿ ಏನಪ್ಪ ಅಂತಂದರೆ ಒನ್ ಅನುಪಾತ ಫೈರಲ್ಲಿ ನಿಮಗೆ ಅರ್ಹ ಅಭ್ಯರ್ಥಿಗಳ ಒಂದು ಪಟ್ಟಿಗಳನ್ನ ಕಟಾಪನ ಇಲ್ಲಿ ಬಿಟ್ಟಿರುವಂಥದ್ದು. ಮುಖ್ಯವಾಗಿ ಏನು ಇನ್ನು ಕಟಾಪ್ ಒಂದು ಲಿಸ್ಟ್ಗಳಲ್ಲಿ ನಿಮ್ದು ಏನಾದರೂ ಹೆಸರು ಬಂದಿರಲಿಲ್ಲ ಅಂತಂದರೆ ಇದರಲ್ಲಿ ಏನಪ್ಪ ಅಂತಂದರೆ ಇನ್ಸ್ಟ್ರಕ್ಷನ್ ಅಂತೇಳಿ ಇರುತ್ತೆ. ಅಂದರೆ ಎಸ್ಕಾಮ್ನ ಒಂದು ವೆಬ್ಸೈಟಲ್ಲಿ ಇನ್ಸ್ಟ್ರಕ್ಷನ್ ಅಂತ ಇರುತ್ತೆ. ಇಲ್ಲಿ ಚೆಕ್ ಬಾಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆಕ್ ಬಾಕ್ಸ್ ಮಾಡಿಬಿಟ್ಟು ಇಲ್ಲಿ ಸಬ್ಮಿಟ್ ಅಂತೇಳಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಕ್ಲಿಕ್ ಮಾಡಿದ ತಕ್ಷಣ ಇದರಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ I ಡಿನ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಹಾಕಬೇಕಾಗುತ್ತೆ, ಓಕೆನಾ. ಡೇಟ್ ಆಫ್ ಬರ್ತ್ ಹಾಕಿಬಿಟ್ಟು ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಒ ಟಿ ಪಿನ ತೊಗೊಂಡ್ಬಿಟ್ಟು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದ ತಕ್ಷಣ ನಿಮಗೆ ಡಿಸ್ಪ್ಲೇ ಆಗುತ್ತೆ, ನೋಡ್ತಾ ಇರ್ಬೋದು, you are short listed for documents verification ಅಂತೇಳಿ ಬಂದಿರುತ್ತೆ, ಓಕೆನಾ. ಈ ರೀತಿಯಾಗಿ ನಿಮ್ಮ ಒಂದು I D number ಹಾಕಿಬಿಟ್ಟು ಸರ್ಚ್ ಮಾಡಿದ ತಕ್ಷಣ ಈ ರೀತಿ ಬಂತು ಅಂತಂದರೆ ನಿಮ್ಮದು ಸೆಲೆಕ್ಟ್ ಆದಂಗೆ ಅಂತ ತಿಳ್ಕೊಬೇಕು, ಓಕೆನಾ. ನಿಮ್ಮ ಒಂದು ಮೆರಿಟ್ ಲಿಸ್ಟಲ್ಲಿ ನಿಮ್ಮೊಂದು ಹೆಸರು ಇರುತ್ತೆ ಅಂತಲೇ ತಿಳ್ಕೊಬೇಕಾಗುತ್ತೆ. ಇವಾಗ ನೀವು ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ರೆಡಿ ಆಗಬೇಕಾಗಿತ್ತು, ಓಕೆನಾ. ಇದರಲ್ಲಿ K P T C L ಆಗಿರ್ಬೋದು ಅಥವಾ ಇನ್ನಿತರ ಒಂದು ಮಾಹಿತಿಗಳಿಗೆ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದಲೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡ್ಕೊಳ್ಬೋದು. ಏನು K P T C L ಆಗಿರ್ಬೋದು, ಎಸ್ಕಾಮ್ ಆಗಿರ್ಬೋದು, ಎಲ್ಲ ಒಂದು ನೇಮಕಾತಿ ಆದೇಶದ ಏನಪ್ಪ ಅಂತಂದರೆ ಇದರಲ್ಲಿ ನಾವು ಕಟಾಪ್ ಲಿಸ್ಟ್ಗಳ ಒಂದು ಪಿ ಡಿ ಎಫ್ಗಳನ್ನ ನಮ್ಮದೇ ಅಂತ ಒಂದು ಗ್ರೂಪಲ್ಲಿ ಕೂಡ ಕಳಿಸ್ತಾ ಇರ್ತೀವಿ. ಇಲ್ಲಿಂದನೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಮುಖ್ಯವಾಗಿ ಇಲ್ಲಿ ಏನಪ್ಪ ಅಂತಂದರೆ ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಷನ್ ಮಾಡಬೇಕಾಗುತ್ತೆ, ಓಕೆನಾ. ಸೆಲೆಕ್ಟ್ ಆದಂಥವ್ರು ಇದರಲ್ಲಿ ವೆರಿಫಿಕೇಷನ್ ಮಾಡಬೇಕಾಗತ್ತೆ. S S L C marks ಕಾರ್ಡನ್ನು ಅಥವಾ ಅಂಕಪಟ್ಟಿಯನ್ನು ಇಲ್ಲಿ ಡಿಜಿಲಾಕರ್ನಲ್ಲಿ ಏನಾದರೂ ನಿಮಗೆ ಸಿಗಲಿಲ್ಲಪ್ಪ ಅಂತಂದರೆ ಇಲ್ಲಿ ಇದರಲ್ಲಿ ಸ್ಕ್ಯಾನ್ ಮಾಡಿ ನೀವು ಅಂಕಪಟ್ಟಿಯನ್ನು ಹಾಕಬೇಕಾಗತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ I D proof ಗುರುತಿನ ಚೀಟಿ, ಅಂದರೆ ಯಾವುದಾದ್ರೂ ಒಂದು I D ಪ್ರೂಫನ್ನು ಹಾಕಬೇಕಾಗುತ್ತೆ. ವೋಟರ್ I D ಆಗಿರ್ಬೋದು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು. ನೀವು ಇಲ್ಲಿ I D ಪ್ರೂಫನ್ನು ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಏನು ಜಾತಿ ಪ್ರಮಾಣ ಪತ್ರ, ಓಕೆನಾ. ನಿಮಗೇನಾದರೂ ಡಿಜಿಲಾಕರ್ನಲ್ಲಿ ಜಾತಿ ಪ್ರಮಾಣ ಪತ್ರ ಸಿಗಲಿಲ್ಲಪ್ಪ ಅಂತಂದರೆ ಅಲ್ಲಿಯೂ ಕೂಡ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ, ಓಕೆನಾ. ಇನ್ನು ಗ್ರಾಮೀಣ ಪ್ರಮಾಣ ಪತ್ರ, ರೂರಲ್ ಸರ್ಟಿಫಿಕೇಟ್ ಅಂತ ಬರುತ್ತೆ, ನೋಡ್ತಾ ಇರ್ಬೋದು. ಅಭ್ಯರ್ಥಿಗಳು ಏನಪ್ಪ ಅಂತಂದರೆ ಒಂದರಿಂದ ಹತ್ತನೇ ತರಗತಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ವಾ ಏನಪ್ಪ ಅಂತಂದರೆ ವ್ಯಾಸಂಗ ಮಾಡಿರ್ತಾರಲ್ಲ ಅಂಥವ್ರು ಏನಪ್ಪ ಅಂತಂದರೆ ಇದರಲ್ಲಿ ಒಂದು ಪಿ ಡಿ ಎಫ್ ಫೈಲನ್ನು ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ಸೇಮ್ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿರುವಂಥ ಅಭ್ಯರ್ಥಿಗಳು ಏನಪ್ಪ ಅಂತಂದರೆ ಅವರು ಕೂಡ ಒಂದರಿಂದ ಹತ್ತನೇ ತರಗತಿವರೆಗೆ ನೀವು ಇಲ್ಲಿ ವ್ಯಾಸಂಗ ಮಾಡಿದಂಥ ಒಂದು ಪಿ ಡಿ ಎಫ್ ಫೈಲನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ, ಓಕೆನಾ. ಏನು ಯೋಜನಾ ಪ್ರಮಾಣ ಪತ್ರ ಆಗಿರ್ಬೋದು ಅಥವಾ ಅಂಗವಿಕಲರ ಆಗಿರುವಂಥವ್ರು ಪ್ರಮಾಣ ಪತ್ರವನ್ನು ಕೂಡ ಇದರಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ಹೈದರಾಬಾದ್ ಕರ್ನಾಟಕ ಮೀಸಲಾತಿ ಕೂಡ ಅವರು ಕೂಡ ಇದರಲ್ಲಿ ಸರಿಯಾಗಿ ಇನ್ಸ್ಟ್ರಕ್ಷನ್ ಓದ್ಕೊಂಡು ಬಿಟ್ಟು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ, ಓಕೆನಾ. ಮಾಜಿ ಸೈನಿಕ ಪ್ರಮಾಣ ಪತ್ರ ಆಗಿರ್ಬೋದು, ನೋಡ್ತಾ ಇರ್ಬೋದು, ಸಾಕಷ್ಟು ಇದರಲ್ಲಿ ಬರ್ತಾ ಇರ್ತವೆ. ಇನ್ನು ಇಲ್ಲಿ ಇದರಲ್ಲಿ ಏನಪ್ಪ ಅಂದರೆ ಸೂಚನೆಗಳನ್ನ ಸರಿಯಾಗಿ ನೋಡ್ಕೊಳ್ಬೇಕು. ಅಪ್ಲೋಡ್ ಮಾಡುವಂಥ ಸಂದರ್ಭದಲ್ಲಿ ಸರಿಯಾಗಿ ನೋಡ್ಕೋಬೇಕಾಗುತ್ತೆ. ಕೆಲವೊಬ್ರು ಏನಪ್ಪ ಅಂತಂದರೆ ಮೊಬೈಲ್ನಲ್ಲೇ ಫೋಟೋ ಹೊಡೆದ್ಬಿಟ್ಟು ನೀವು ಸ್ಕ್ಯಾನ್ ಮಾಡ್ತೀರಾ ಅಂತ, ಅದು ಕೂಡ ಇಲ್ಲಿ ನಡೆಯೋದಿಲ್ಲ ಅಂತ ಹೇಳಿದ್ದಾರೆ, ನೋಡ್ತಾ ಇರ್ಬೋದು. ಅಭ್ಯರ್ಥಿಗಳು ದಾಖಲಾತಿಗಳನ್ನ ಸ್ಕ್ಯಾನ್ ಮಾಡುವಂಥ ಸಂದರ್ಭದಲ್ಲಿ ಸ್ಕ್ಯಾನರ್ ಮತ್ತು ಕಾಪಿಯರ್ ಯಂತ್ರಗಳಿಂದ ಮಾಡತಕ್ಕದ್ದು ಅಂತ ಹೇಳಿದ್ದಾರೆ. ಮೊಬೈಲ್ ಫೋನ್ಗಳಲ್ಲಿ ಸ್ಕ್ಯಾನ್ ಮಾಡುವುದು ಸೂಕ್ತವಲ್ಲ ಅಂತ ಕೂಡ ಆಲ್ರೆಡಿ ಕೂಡ ಅವರು ಹೇಳಿದ್ದಾರೆ. ಏನು ಪಿ ಡಿ ಎಫ್ ಫೈಲ್ಗಳು ಏನಪ್ಪ ಅಂತಂದರೆ ಐದುನೂರು ಕೆ ಬಿ ಒಳಗಡೆ ಇರಬೇಕು ಅಂತ ಕೂಡ ಹೇಳಿದ್ದಾರೆ, ನೋಡ್ತಾ ಇರ್ಬೋದು ಇಲ್ಲಿ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ನೀವು ಕಟ್ ಆಫ್ ಲಿಸ್ಟನ್ನು ಪಡೆದುಕೊಳ್ಬೋದು. ಓಕೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.